GanakaRanga ಕೋರೆಗಾಂವ್ ವಿಜಯ ಸ್ತಂಭ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು. ನನ್ನ ಹೆಸರು ವೈಷ್ಣವಿ ಹರ್ಲಾಪುರ. ಕವಿತೆಯ ಶೀರ್ಷಿಕೆ ಭೀಮಾ ನದಿ ದಂಡಿ ಮ್ಯಾಗ. ಮರಾಠರ ನಾಡಿನ್ಯಾಗ ಭೀಮಾ ನದಿ ದಂಡಿ ಮ್ಯಾಗ ಕೋರೆಗಾಂವ್ ಊರಿನ್ಯಾಗ ತಲಿ ಎತ್ತಿ ನಿಂತೈತಿ ಇತಿಹಾಸ ಸಾರೇತಿ, ಮುಗಿಲ ಮುಟ್ಟುವಂಗೈತಿ ವಿಜಯ ಸ್ತಂಭ. ತಲಿ ಎತ್ತಿ ನಿಂತೈತಿ ಇತಿಹಾಸ ಸಾರೇತಿ, ಮುಗಿಲ ಮುಟ್ಟುವಂಗೈತಿ ವಿಜಯ ಸ್ತಂಭ. ನೊಂದ ಮಂದಿ ನಾವು ಕೆನಕ ಬ್ಯಾಡ್ರಿ ನೀವು, ಯುದ್ಧ ಮಾಡಕ್ ನಿಂತ್ರ ಉಳಿಯುವುದಿಲ್ಲ ನೀವು. ನೊಂದ ಮಂದಿ ನಾವು ಕೆನಕ ಬ್ಯಾಡ್ರಿ ನೀವು, ಯುದ್ಧ ಮಾಡಕ್ ನಿಂತ್ರ ಉಳಿಯುವುದಿಲ್ಲ ನೀವು. ಮಹಿರನಾಯಕನ ಮಾತು ಕೇಳಲಿಲ್ಲ ಅವರು, ದಲಿತ್ರಂತ ದೂರ ತಳ್ಳಿ ನೆಲ ಕಳ್ಕೊಂಡು ಹುಚ್ಚರಾದ್ರು. ದಲಿತ್ರಂತ ದೂರ ತಳ್ಳಿ ನೆಲ ಕಳ್ಕೊಂಡು ಹುಚ್ಚರಾದ್ರು. ಪೇಶ್ವೆ ಮಾಡಿದ ಅಪಮಾನ ದಲಿತ ಶೂರರ ಸ್ವಾಭಿಮಾನ, ಬ್ರಿಟಿಷರ ಆಕ್ರಮಣ. ಪೇಶ್ವೆ ಮಾಡಿದ ಅಪಮಾನ ದಲಿತ ಶೂರರ ಸ್ವಾಭಿಮಾನ, ಬ್ರಿಟಿಷರ ಆಕ್ರಮಣ. ಹಗಲು ರಾತ್ರಿ ಹನ್ನೆರಡು ತಾಸು ನೀರು ನೀಡಿ ಎಲ್ಲ ಬಿಟ್ಟು ಒಂದ ಸಮನ ಯುದ್ಧ ಮಾಡಿ ಗೆದ್ದಾರ್ ನೋಡನ್ನ. ಹಗಲು ರಾತ್ರಿ ಹನ್ನೆರಡು ತಾಸು ನೀರು ನೀಡಿ ಎಲ್ಲ ಬಿಟ್ಟು ಒಂದ ಸಮನ ಯುದ್ಧ ಮಾಡಿ ಗೆದ್ದಾರ್ ನೋಡನ್ನ. ನಮ್ಮ ಮನಿ ಮಕ್ಕಳು ಇತಿಹಾಸನ ತಿಳ್ಕೋಬೇಕು, ನಮ್ಮ ಮನಿ ಮಕ್ಕಳು ಇತಿಹಾಸನ ತಿಳ್ಕೋಬೇಕು, ಆಗಬೇಕು ಶೂರರು ಸ್ವಾಭಿಮಾನದಿಂದ ಬಹಳ ಎತ್ತರಕ್ಕೆ ಬೆಳಿಬೇಕು, ಸ್ವಾಭಿಮಾನದಿಂದ ಬಹಳ ಎತ್ತರಕ್ಕೆ ಬೆಳಿಬೇಕು. ಧನ್ಯವಾದಗಳು.